ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರು ತಾಲೂಕಿನ ಕೃಷ್ಣಾನಗರ ಗ್ರಾಮ ವ್ಯಾಪ್ತಿಗೆ ಬರುವ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕರ್ಮಕಾಂಡ. ಶಿಥಿಲಾವಸ್ಥೆಯಲ್ಲಿರುವ ಸ್ನಾನಗೃಹಗಳು, ಶುಚಿ ಇಲ್ಲದ ಶೌಚಾಲಯ, ಒಟ್ಟಾರೆ ಇಲ್ಲಿರುವ ವಿದ್ಯಾರ್ಥಿಗಳಿಗೆ ಸುರಕ್ಷತೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೈಕಟ್ಟಿ ಬೇಜವಾಬ್ದಾರಿತನದಿಂದ ಕುಳಿತಿದ್ದಾರೆ. ಅಲ್ಲಿರುವಂತಹ ವಾರ್ಡನ್ಗಳಿಗೆ ಕೆಆರ್ಎಸ್ ಪಕ್ಷದ ನಾಯಕರು ದೂರವಾಣಿ ಕರೆ ಮಾಡಿದರೆ ನಾನು ಎರಡು ಕೆಲಸ ಮಾಡುತ್ತೇನೆ, ನಾನೊಬ್ಬ ಶಿಕ್ಷಕನು ಹೌದು, ವಾರ್ಡನ್ನು ಹೌದು, ನನ್ನನ್ನು ಎರಡೂ ಕೆಲಸಗಳಿಗೆ ಅಧಿಕಾರಿಗಳು ನೇಮಿಸಿದ್ದಾರೆ ಅಂತ ಉಡಾಫೆಯ ಉತ್ತರಗಳನ್ನ ನೀಡುತ್ತಾರೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿರುವ ಸ್ಥಿತಿಗತಿಗಳನ್ನು ಅವಲೋಕಿಸಿ ತನಿಖೆ ನಡೆಸಿ ಇಲ್ಲಿರುವ ವಾಸ್ತವಿಕವನ್ನ ಮಕ್ಕಳ ಹಿತದೃಷ್ಟಿಯಿಂದ ಸರಿಪಡಿಸಬೇಕೆಂದು ಕೆಆರ್ಎಸ್ ಪಕ್ಷದ ಸೇನಾನಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ ಜೆ ಖಾದರ್ ಬಾಷಾ, ಸಂಡೂರಿನ ಮಂಜುನಾಥ್ ಗೌಳಿ, ಮೆಹಬೂಬ್ ಬಾಷಾ, ಪ್ರದೀಪ್ ಕೆ ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಹೆಸರು ಬೇಳೆ,
ಹೆಸರು ಕಾಳು,
ಹೆಸರು ಕಾಳು.
ಹೆಸರು ಹೆಸರು ಕಾಳು,
ಹೆಸರು ಹೆಸರು ಕಾಳು,
ಇದು ಅವಲಕ್ಕಿ ಬೇರೆ ಐತೆ ಸರ್, ಇನ್ನು ಅದು ಪಾಕೆಟ್ನಾಗ.
ಅವಲಕ್ಕಿ,
ಹ್ಞೂ, ಉಳಿದಿರೋದು ನನಗೆ.
ಇದು ಬೆಲ್ಲ, ಬೆಲ್ಲ ಇದು ಉಳ್ಕೊಳ್ಳೋದು, ಇದು ಇದು ಹುಗ್ಗಿ ರವೆ, ಇದು ಹೆಸರು ಬೇಳೆ, ಹ್ಞೂ ಸರ್.
ಅದು ಹೆಸರು ಬೇಳೆ. ಓಕೆ. ಹ್ಞೂ.
ಇದು ಉದ್ದಿನಬೇಳೆ, ಕಡಲೆಬೇಳೆ, ಬಟಾಣಿ,
ಕಡಲೆಬೇಳೆ, ಉದ್ದಿನಬೇಳೆ,
ಬಟಾಣಿ, ಹಸಿ ಬಟಾಣಿ,
ಬಟಾಣಿ, ಇದು ಕಡಲೆ, ಕಡಲೆ ಹಿಟ್ಟು,
ಓಕೆ.
ಇದು ಇದು ಸರ್ ಏಲಕ್ಕಿ, ಇದು ಹಾಂ ಸರ್.
ಹ್ಞೂ, ಏಲಕ್ಕಿ, ಲವಂಗ, ಗೋಡಂಬಿ, ದ್ರಾಕ್ಷಿ, ಸಾಸಿವೆ.
ಹ್ಞೂ
ಓಕೆ.
ಸಕ್ಕರೆ,
ಸಕ್ಕರೆ ಸರ್,
ಶೇಂಗಾ, ಕೊಬ್ಬರಿ,
ಕೊಬ್ಬರಿ, ಶೇಂಗಾ, ಇದು ಬಾಳೆಹಣ್ಣು ಸರ್.
ಇದು ಬಾಳೆಹಣ್ಣು.
ಹಾಂ ಸರ್.
ಈ ಥರ ಮುಚ್ಚಿಟ್ರೆ ಏನಾಗುತ್ತೆ? ಅದು ಕಾಲು
ಇಲ್ಲ, ಈಗ ಸಾಯಂಕಾಲ ಈಗ ತಂದು ಹಂಗೆ ಐತಿ, ಅದು ಫ್ರಿಜ್ನಾಗ ಇಟ್ಟಿವಿ.
ಈಗ ತಂದಾರೆ ಸರ್ ಇನ್ನು.
ಟ್ರೈ ತಗೊಳಲ್ವಾ? ಎಷ್ಟಿದ್ದಾರೆ ಹುಡುಗರಿಗೆ?
ಹುಡುಗರು ಕಡಿಮೆ ಇದೆ ಸರ್.
ಈ ಥರ ನೀವೆಲ್ಲ ಇಲ್ಲಿ ಫುಡ್ ಪಾಯ್ಸನ್ ಆಗೋ ರೀತಿಯಲ್ಲಿ ಇಲ್ಲಿ ಇಡಬಾರ್ದು.
ಇಲ್ಲ ಇಲ್ಲ, ಅದು ಇವತ್ತು ತಂದಿಲ್ಲ ಸರ್, ಅದಕ್ಕೆ. ಇದು ಬೇಳೆ ಸರ್, ಇದು
ಬೇಳೆ ಬೇಳೆ
ಇದೆಲ್ಲ ಯೂಸ್ ಮಾಡಲ್ಲ ನೀವು ಬಾಕ್ಸ್?
ಬೇಳೆ ಸರ್, ಅದು ಎಣ್ಣೆ ಅದು ಇನ್ನು ಹುಡುಗರು ಜಾಸ್ತಿ ಇಲ್ಲ ಸರ್, ಅದಕ್ಕೆ
ಎಣ್ಣೆ.
ರೇಷ್
ಈಗ ಸಣ್ಣ ಹುಡುಗರು ಎಷ್ಟು ಒಂದು ಇಪ್ಪತ್ತು ಜನ ಇದ್ದಾರೆ ಸರ್ ಸದ್ಯಕ್ಕೆ.
ಎಷ್ಟಿದ್ದಾರೆ ಸ್ಟ್ರೆಂತ್?
ರೇಷನ್ ಕಡಿಮೆ ಇರೋದ್ರಿಂದ
ಈಗ ಇನ್ನೂ ಇನ್ನೂ ಲಿಸ್ಟ್ ಬಂದಿಲ್ಲ, ಲಿಸ್ಟ್ ಬಂದಮೇಲೆ ಹುಡುಗರು
ಇಪ್ಪತ್ತು ಜನ. ಇದು ನಿಮಗೆ ಪಾಮ್ ಆಯಿಲ್ ಹಾಕ್ತಾರೆ ನಿಮಗೆ?
ಸರ್.
ಆಯಿಲ್
ಅಲ್ಲ ಸರ್, ಇದು ಸಣ್ಣ ಸರ್, ಅದು ನಂದು ಬಾಕ್ಸ್.
ಆಯಿಲ್ ಇಲ್ಲ ಇಲ್ಲ ಆಯಿಲ್ ಇಲ್ಲ ಸನ್ ರೈಸ್.
ಹ್ಞೂ ಸನ್ರೈಸ್ ಹಾಕಿದ್ವಿ ಅದು.
ಸನ್ಫ್ಲವರಾ? ಹಾಂ, ಸನ್ರೈಸ್.
ಹ್ಞೂ
ಹಾಂ, ಇದು ರಿಚ್ ಗೋಲ್ಡ ಯಾವುದಿದೆ ಮತ್ತೆ?
ಇಲ್ಲ ಇಲ್ಲ, ಅದು ನನ್ನ ಬಾಕ್ಸ್ ಸರ್. ನಾನು ಅಂಗಡಿ ತಗ ನಾನು ಇದು ಸೋಪ್ ಅದು ಇದು ಇಟ್ಕೊಂಡು ಇಸ್ಕೊಂಬಂದಿರೋದು.
ಅದು ಬೇರೆ, ಅದು ಅದು ಬೇರೆ ಸುಮ್ಮನೆ.
ಇದೇನದು?
ಅದು ಹಿಟ್ಟು ಸರ್, ಚಪಾತಿ ಮಾಡೋದು.
ಯಾವ್ದು ಹಿಟ್ಟು?
ಇವಾಗ ಇದು ಮಾಡ್ಕೊಂಡು ಅದಂಗೆ ಬಿಟ್ಟು ಅದು ಬಾಕ್ಸ್ನಾಗ ಹಾಕ್ಬೇಕು, ತೊಳೆದಿಟ್ಟಿವ.
ಚಪಾತಿ ಹಿಟ್ಟು, ಗೋಧಿ ಹಿಟ್ಟು.
ಬಾಕ್ಸ್ನಾಗ ಹಾಕ್ಬೇಕ್ರಿ, ಹಿಂಗೆ ಇಟ್ಟರೆ ಹಿಂಗೆ ಓಪನ್.
ಇಲ್ಲ, ತೊಳೆದಿ ತೊಳೆದಿಟ್ಟಿವಿ ಸರ್ ಇಲ್ಲಿ. ಅದಕ್ಕೆ ಇವಾಗ ಇದು ಮಾಡ್ಕೊಂಡು
ಅಣ್ಣ ಬರ್ರಿ ಇಲ್ಲಿ.
ಇದ್ರಾಗ ಹಾಕಿ ಸರ್, ತೊಳೆದೈತಪ್ಪ.
ಯಾವ ಹಿಟ್ಟು ಕೇಳ್ರಿ ಇದು?
ಅದು ಗೋಧಿ ಸರ್.
ಅಣ್ಣ ಕೈ ಹಾಕಣ ಅದಕ್ಕೆ ಹಿಟ್ಟಿಗೆ,
ಏನ್ರಿ ಹಿಟ್ಟೇ ಬೀಳ್ತಾ ಇಲ್ಲ ಅದ್ರಾಗ?
ಅದು ಸ್ವಲ್ಪ ಗೋಧಿ ಇದಕ್ಕೆ ಹಾಕಿದ್ವಿ ಸರ್.
ಕೈ ಹಾಕಣ ಹಿಟ್ಟಿಗೆ.
ಇದು ಇವಾಗ ಜರಡಿ ಮಾಡಿ ಅದು ಹಂಗೆ ಇಟ್ಟಾರ, ಅದು ಚಲ್ಲಿ ಇದು.
ಒಂದು ನಿಮಿಷ, ನೀವು ಬನ್ನಿ, ನೀವೇ ಕೈ ಹಾಕಿ. ಏನಾಗ್ತಾ ಇದೆ? ಉಂಡೆ ಉಂಡೆ ಕಟ್ಟಿದಿಲ್ಲ.
ಮೋಸ್ಟ್ಲಿ ಈಗ ಹಾಕಿ ಇಟ್ಟಿದ್ರು ಸರ್, ಚಪಾತಿಗೆ ಹಾಕಿ.
ಅದು ಇಲ್ಲ ಸರ್, ಅದು ಎದಕ್ಕಂದ್ರೆ ಗೋಧಿ ಇದು ನೀರ್ನಾಗ ತೊಳೆದು ಹಾಕಿದ್ವಿ ಸರ್. ಅದು ಮಳೆ ಬಂದಿದ್ದಕ್ಕೆ ಹಾಂ ಬಿಸಿಲಿಗೆ ಹಾಕಿದ್ವಿ.
ಬಿಸಿಲಲ್ಲಿ ಒಣಗಿಸ್ಬೇಕು. ಇವತ್ತು ಬಿಸಿಲು ಎಷ್ಟಿದೆ ಬೆಳಿಗ್ಗೆಯಿಂದ.
ಅದು ಮೊನ್ನೆ ಹಾಕ್ಸೋಣ ಅಂದಿಲ್ಲ ಸರ್.
ಹಾಂ, ಇದು ಏನಾಗುತ್ತೆ ಹೇಳಿ?
ಹ್ಞೂ
ಸ್ಮೆಲ್ ಬರ್ತಾ ಇದೆ ನೋಡಿ. ಹಾಂ, ಡ್ರೈ ಮಾಡಬೇಕು, ಡ್ರೈ ಮಾಡಿ ಹಸಿ ಮಾಡಿ ಹಾಕಬೇಕು.
ಇಲ್ಲ ಸರ್, ಅದು ತೊಳೆದು ತೊಳೆದು ಹಾಕಿದ್ವಿ ಸರ್.
ಏನು ಸರ್,
ಅದು
ಹಾಂ ನೋಡಿ, ಇದು ಹಿಂಗಿಟ್ರೆ
ಏನು ಸರ್ ಇದು?
ತೊಳೆದು
ಏನಾಗುತ್ತೆ?
ಮಕ್ಕಳು ಊಟ ಮಾಡೋದು ಸರ್.
ಇಲ್ಲ, ಇದು ಇವತ್ತು ತೊಳೆದಿಟ್ಟಿವಿ ಸರ್, ಅದಕ್ಕೋಸ್ಕರ.
ಈಗ ತೇವಾಂಶ ಕೆಳಗಡೆ ಇದೆ, ಇದು ಎಲ್ಲ ಟೈಲ್ಸ್ ತೇವಾಂಶ ಇದೆ ತಾನೆ,
ಹ್ಞೂ ಇಲ್ಲ ಇಲ್ಲ
ಚೀಲದಲ್ಲಿ ಹಂಗೆ
ಚೀಲದಲ್ಲಿ ಹೆಂಗೆ ಬರುತ್ತಾನೆ
ಇಲ್ಲ, ಅದ್ರಾಗ ಇಡ ಅದ್ರಾಗ ಇಡಲ್ಲ ಸರ್. ಇದ್ರಾಗ ಇದು ಇವತ್ತು ಬೆಳಿಗ್ಗೆ ತೊಳೆದಿವಾ, ನೀರು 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 ಭಾಳ ಐತಲ್ಲ.
ಹಾಕ್ಬೇಕು ತಾನೆ ಅದರಲ್ಲಿ. ಬೆಳಗ್ಗೆಯಿಂದ ಇಲ್ಲಿವರೆಗೂ ತೇವಾಂಶ ಆದಾಗ ಮತ್ತೆ ಹಿಂಗೆ ಆಗೋದು ಹಿಟ್ಟು. ಈಗ ಜಳ್ಳಿ ಇಳಿತಾ ಇದೆ ನೋಡಿ, ಹಿಟ್ಟು ಇಳಿತಾ ಇದೆ ನೋಡಿ, ನೀವೇ ನೋಡಿ ಇಳಿತಾ ಇದೆ ಅದು ಎಲ್ಲೇನಾ ನೋಡಿ.
ನಾನು ಇವಾಗ ಆಗ್ಬೇಕಂತಿದ್ದೆ ಅಷ್ಟೇ. ನಾನು ಕೂಡ ಸ್ವಲ್ಪ ಹೊರಗೆ ಹೋಗಿದ್ದೆ ಸರ್, ಇವಾಗ ಬಂದೆ.
ನಿಮಗೆ ಅದಕ್ಕೆ ಹೇಳೋದು, ಸ್ಟೋರ್ ಕೀಪರ್ ಆಗಿ ಕಿಚನ್ ಎಲ್ಲ ಮೇಂಟೈನ್ ಮಾಡ್ಬೇಕು ನೀವೆಲ್ಲ.
ಇವಾಗ ಸರಿ ಸರ್, ಸರಿ ಸರ್. ಓಕೆ. ಅದ್ರಾಗ ಏನಿಲ್ಲ ಸರ್.
ಡೀಪ್ ಫ್ರಿಜ್ ಏನಿಲ್ಲ, ಯೂಸ್ ಇಲ್ಲ. ಅದೇ ಡೀಪ್ ಫ್ರಿಜ್ಗೆ ಎಗ್ ಸ್ಟೈಲ್ ನಿಮ್ದು, ಮತ್ತೆ ಅಲ್ಲಿ ಎಗ್ ಇಡ್ಬೋದು, ಸ್ಟೋರೇಜ್ ಮಾಡ್ಬೋದು.
ಎಗ್ ಡ್ರೈ ಐತೆ ಸರ್. ಇವತ್ತೆಲ್ಲ ಕ್ಲೀನ್ ಮಾಡಿದ್ವಿ ಸೊ ಅದಕ್ಕೆ ಸ್ವಲ್ಪ ಅಲ್ಲಿಟ್ಟೆ.
ಹ್ಞೂ ಇದೇ ಈರುಳ್ಳಿ ಈ ಥರ ಇದೆ ಸರ್,
ಅದು ಯೂಸ್ ಮಾಡಕತ್ತಿಲ್ಲ ಸರ್. ಅದು ಒಂದ್ಸರಿ ಭಾಳ ತಂದಿದ್ವಿ,
ಈ ಥರನಾ ಈರುಳ್ಳಿ ತಗೊಂಡ್ರ
ಅದು ಯೂಸ್ ಮಾಡಕತ್ತಿಲ್ಲ ಸರ್.
ಇಲ್ಲ, ಮಾಡೋಕತ್ತಿಲ್ಲ. ಈಗ ಇಳಿದಾಗ ಇದನ್ನೇ ಯೂಸ್ ಮಾಡ್ತಿದ್ರೆ ಅಂತ ಗೊತ್ತಾಗುತ್ತೆ.
ಅದು
ಮಾಡ್ತಾ ಇಲ್ಲ ಅಂದಾಗ ಇದನ್ನ ಹೊರಗೆ ಹಾಕ್ಬೋದಲ್ಲ
ಇಲ್ಲ, ಅದು ತೊಳೆದು ಇದು ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡತ್ತೀವಿ. ಅದು ಇದೊಂದೇ ಕ್ಲೀನ್ ಮಾಡೋದು.
ತರಕಾರಿ ಹಣ್ಣನ್ನ ಈ ಥರ
ಸರ್. ಸುಮ್ಮನೆ ಉಡಾಫೆ ಉತ್ತರಗಳು ಕೊಡಬೇಡಿ.
ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಕ್ಲೀನ್ ಮಾಡ್ತೀವಿ.
ಅಲ್ಲ, ಇದೆ ಉಡಾಫೆ ಉತ್ತರಗಳು ಕೊಡಬೇಡಿ. ನಿಮ್ಮ ಮನೆಯಲ್ಲಾದರೆ ಈ ರೀತಿ ನೀವು ಬಳಸ್ತೀರಾ? ಅದನ್ನು ಕೇಳ್ತೀನಿ ನಾನೀಗ.
ಅದು ಯೂಸ್ ಮಾಡಕತ್ತಿಲ್ಲ ಸರ್, ಹೊರಗೆ ಬಿಸಾಕಿರೋದು.
ಹಾಂ,
ಅಲ್ಲಿ ವಾಶ್ ಸಿಂಕ್ ಇದೆ, ಅದು ಯೂಸ್ ಮಾಡೋಕ್ಕಾಗತ್ತೆ. ಈ ಕಡೆ ಇದನ್ನ ತರಿಸ್ಬಿಟ್ರೆ ಯೂಸ್ ಆಗತ್ತಲ್ಲ, ಯೂಸ್ ಇಲ್ಲ.
ಇದು ಅದು ಯೂಸ್ ಇಲ್ಲ ಸರ್, ಅದು ಅದು ಯೂಸ್ ಇಲ್ಲ, ಅದಕ್ಕೋಸ್ಕರ ಇದು ಇಟ್ಟಿರೋದೆ.
ಹೊರಗಡೆ
ಹ್ಞೂ
ಈವರೆಗಾದ್ರೂ ಹ್ಯಾಟ್ ಇದೆ? ಹೌದು, ಹೈಜೆನಿಕ್ ಹ್ಯಾಟ್, ಹೈಜೆನಿಕ್ ಹ್ಯಾಟ್ ಇದೆ, ಮಾಸ್ಕ್
ಹ್ಯಾಟು
ಹೈಜೆನಿಕ್ ಬಂದಿಲ್ಲ ಸರ್,
ಅವು ಇನ್ನೂ ಬಂದಿಲ್ಲ ಸರ್, ಬಂದಿಲ್ಲ.
ಬಂದಿಲ್ಲ.
ಅದೇ ವಾರ್ಡ್ ಸರ್ ಹೇಳಿದ್ವಿ, ಬರ್ತದಮ್ಮ ಬರೋವರೆಗೆ ಅಂತ.
ಡ್ರೆಸ್ ಬಂದಿಲ್ಲ ಸರ್,
ಯಾರು ಬಂದು ನಾನು ಮಾತಾಡ್ಕೊಂಡು
ಡ್ರೆಸ್ ಬಂದಿಲ್ಲ ಸರ್.
ನೀವಿಲ್ಲಿ ವರ್ಕ್ ಮಾಡೋಕೆ ಎಷ್ಟು ದಿನ ಆಯಿತು?
ನಾನು ಸರ್, ನಾನು ಜನವರಿ ಬಂದಿಲ್ಲ ಸರ್, ಇದು ವರ್ಷ
ಏನು ಚಪಾತಿ ಏನಿದು?
ಜನವರಿ ಅಂದರೂ ಕೂಡ ಏನು ಎಂಟು ತಿಂಗಳಾಯಿತು.
ಹಾ, ಏನ್ ಚಪಾತಿ ಇದು?
ಹ್ಞೂ ಸರ್. ಸರ್ ಇದು ಇದು ಗೋಧಿ ಹಿಟ್ಟಿನ ಚಪಾತಿ ಸರ್, ಗೋಧಿ ಹಿಟ್ಟಿನ ಚಪಾತಿ.
ಪಾಲಕ್ ಚಪಾತಿ,
ಹ್ಮ್
ಅದ್ರಾಗ ಅದು ಪಾಲಕ್ ಇದು
ಪಾಲಕ್ ಸ್ವಲ್ಪ ಕೊತ್ತಂಬರಿ ಅದೆಲ್ಲ ಮಿಕ್ಸ್ ಮಾಡಿ ಸರ್.
ಹ್ಮ್
ಡೈಲಿ ಒಂದೇ ಊಟ ಕೊಡಲ್ಲ ಸರ್, ಬೇರೆ ಬೇರೆ ಊಟ ಕೊಡಲ್ಲ.
ಇವತ್ತೇ ಫಸ್ಟ್ ಸರ್ ಹಂಗೆ ಹಾಕಿರೋದು.
ನೀವು ಕುಕ್ಕರ?
ಹೆಡ್ ಕುಕ್ಕು ಇನ್ನೊಬ್ರು ಸರ್, ಅವರಿಗೆ ಅಲ್ಲಿ ಮೈನಾರಿಟಿ ಆಫೀಸರ್ ಸರ್ ಧರ್ಮಪುರ ಹತ್ರ, ಅಲ್ಲಿಗೆ ಡ್ಯೂಟಿಗೆ ಹಾಕ್ಯಾರ ಅವರಿಗೆ.
ಹ್ಮ್
ಅವರೇನು ಅಲ್ಲೇ ಎಲ್ಲ ಬೇರೆ ಹತ್ರ ಹೋಗಿದ್ದಾರಂತೆ, ಅದಕ್ಕೆ ಅವ್ರು ಅಲ್ಲಿಗೆ ಹೋಗಿ ಒಂದಿನ ಕೆಲಸ ಮಾಡಿ ಇನ್ನೂ ಬಂದಿಲ್ಲ, ಇವತ್ತು ಬಂದಿಲ್ಲ. ಹನ್ನೊಂದನೇ ತಾರೀಕು ಬರೋದಂತೆ, ಇನ್ನೂ ನಾಲ್ಕೈದು ದಿನ ಬರೋಲ್ಲಂತೆ ಅಲ್ಲೇ ಹೋಗಿ.
ಹ್ಮ್ ಮತ್ತೆ ಇದಕ್ಕೆಲ್ಲ ಮೆಶ್ ಗಿಶ್ ಏನು ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಮೆಸೇಜ್ ಇಲ್ಲ ಸರ್, ಇದು ಎಲ್ಲ
ನಮಗೆ ಏನಾರ
ಕ್ಲೋಸ್ ಮಾಡ್ಬಿಟ್ಟಿದ್ರೆ ಆಯ್ತು. ಓಪನ್ ಇದ್ದಾಗ ಏನ್ ಬರುತ್ತೆ ಅದರಿಂದ ಒಳಗಡೆ?
ನಾವು ನಾವು ಬಂದಾಗ ಮತ್ತೆ ಓಪನ್ ಮಾಡ್ಕೊಂತೀವಿ, ಯಾವಾಗ ಕ್ಲೋಸ್ ಐತಿ
ಈಗ ಇದು ಕಿಚನ್, ಇಲ್ಲಿಂದ ಗಾಳಿನೂ ಹೋಗ್ಬೇಕು.
ಹಾಂ
ಇದು ಔಟ್ಸೈಡ್ ಫ್ಯಾನ್ ಇಲ್ಲ ಇದೆ ನಿಮ್ದು, ಎಕ್ಸಾಸ್ಟ್ ಫ್ಯಾನ್
ಎಡ್ಜಸ್ಟ್ ಬಂದಾಗ ಮುಂಚೆಯಿಂದ ಇಲ್ಲ ಸರ್, ಸ್ಟಾರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಸರ್.
ಮತ್ತೆ ಮಾಡಿಸ್ಬೇಕಲ್ಲ ಇಲ್ಲಿ. ಹಾ, ಮತ್ತೆ ಇದು ವಿಂಡೋ ಓಪನ್ ಇದ್ದಾಗ ನೀವು ಕಡೆ ಸಮಯ ಹೋದ್ರಿ ಒಂದು ಫೈವ್ ಮಿನಿಟ್ಸ್, ಅಲ್ಲಿಂದ ಹಾವು ಹಳ್ಳಿ ಚೇಳು, ಹಾವು ಅಲ್ಲಿ ಚೇಳು ಏನಾದ್ರು ಬಂತು, ಏನಾದ್ರು ಬಿತ್ತು, ಫುಡ್ ಪಾಯ್ಸನ್ ಆದ್ರೆ ಏನ್ ಮಾಡ್ತೀರಿ?
ಎಲ್ಲ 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 ಆಫ್ ಮಾಡಿ ಬಂದ್ಮೇಲೆ
ಇದು ಕಿಚನ್ ಒಂದು ಇದಕ್ಕಾದ್ರೆ ಸ್ವಲ್ಪ ಸೇಫ್ಟಿ ಬೇಕಲ್ಲ. ಈಗ ನಿಮ್ಮ ಮೇಲೆ ಬರೋದು ಆಮೇಲೆ ಏನಾದ್ರು ಆಯ್ತು ಫುಡ್ ಪಾಯ್ಸನ್ ಆದ್ರೆ ಯಾರು ಅಡುಗೆ ಮಾಡಿರೋದು? ನೀವೆಲ್ಲ. ನಿಮ್ಮ ಮೇಲೆ ಬರೋದು.
ಕ್ಯಾಮ್ರಾ ಇದೆ ಸರ್, ಸದ್ಯಕ್ಕೆ ಸಿ ಸಿ ಕ್ಯಾಮ್ರಾ ಇದೆ ಸರ್.
ಸಿ ಸಿ ಕ್ಯಾಮ್ರಾ ಅಲ್ಲಿಂದ ಕವರ್ ಮಾಡಲ್ಲಪ್ಪ, ಜನರನ್ನ ಕವರ್ ಮಾಡೋದತ್ತೆ.
ಅದು ಮಾಡ್ತೀನಿ ಅಂತ ಹೇಳ ಸರ್.
ನೀವು ಟೀಚರ್ ಆಗಿ ನೀವು ಹೇಳ್ಬೇಕೇನ್ರಿ ಸರ್?
ಇಲ್ಲ ಸರ್, ಇದು ಶಿಫ್ಟ್ ಆಗಿರೋದಲ್ಲ ಸರ್, ಅದಕ್ಕೆ ಆಲ್ಮೋಸ್ಟ್
ಆಗ್ಲಿ ರೀ, ಶಿಫ್ಟ್ ಆದ್ಮೇಲೆ ಮಾಡ್ಕೊಳ್ಬೇಕು ತಾನೆ. ಈಗ ನಾವ್ ಇನ್ನೊಂದು ಈ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋದಾಗ ನಾವೆಲ್ಲ ಅದನ್ನ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿಲ್ವಾನೆ?
ಶಿಫ್ಟ್ ಅದೇ ಶಿಫ್ಟ್
ಮಾಡ್ಕೋಬೇಕು. ಇದೆಲ್ಲ ಇಷ್ಟೆಲ್ಲ ಸಮ್ ಹಿಡಿದಂತೆ ನೋಡೋದು ಎಲ್ಲ ಯಾವ ತರ ಇದೆ.
ನೀರು ಸಿಂಟ್ಯಾಕ್ಸ್ ಇದೆ ಸರ್, ಮಳೆ ನೀರು ಆ ಸಿಂಟ್ಯಾಕ್ಸ್ ಅಲ್ಲಿ.
ಮೇಲೆ ನೀರು ಮಳೆ ಬಂದಾಗ ನೀರೆಲ್ಲ.
ಅಣ್ಣ, ಇವರಿಗೆ ಇನ್ನೊಂದು ಏನಾಗೈತೆ ಅಂದರೆ, ಏನ ನಾವು ಕೆಲಸ ಮಾಡಕ್ಕೆ ಬಂದೀವಿ, ಮಾಡ್ತೀವಿ, ನಮಗೆ ಸ್ಯಾಲ್ರಿ ಕೊಡ್ತಾರೆ, ಮುಗೀತು.
ಅದು ನೀರು ಹೋಗೋ ಚೇಂಬರಿಗೆ ಅದು ಇದೇ ಇಲ್ಲ, ಅದೇನು ಜಾಲ್ರಿ ಆಗ್ಬೇಕು ಅದು.
ಅದು
ಅಲ್ಲಿಂದ ಏನಾದ್ರು ಬಂದ್ರೆ ಹೆಂಗೆ? ಹ್ಮ್
ಅದು ಇನ್ನೊಂದು ಹೊಸ ಬಿಲ್ಡಿಂಗ್ ಮಾಡಕತ್ತಿ ಸರ್, ಇದು ಆಗಲ್ಲ ಅಂತಂದ್ರೆ
ಅಲ್ಲಿವರೆಗೆ ಇರ್ಲಿ ಸರ್, ಅಲ್ಲಿವರೆಗಾದ್ರೆ ನಾವು ನೆಟ್ಟಿಗೆ ಇರ್ಬೇಕು ತಾನೆ.
ನಿಮಗಾದ್ರೂ ಸ್ವಲ್ಪ ಜವಾಬ್ದಾರಿ ಇರಬೇಕಲ್ಲ ಸರ್, ಹೌದಲ್ಲ? ಹೇಳ್ರಿ, ನೀವೇ ಹೇಳ್ರಿ
ಅದು ಮಾಡ್ತಾರೆ ಈಗೆಲ್ಲ ದೊಡ್ಡ ದೊಡ್ಡ ಮಾಡೋದು. ಅವ್ರೇನು ಅವ್ರ ಮನೆಯಿಂದ ತಗೊಂಡ್ ಮಾಡಲ್ಲ. ನೀವು ನಾವೆಲ್ಲ ತೆರಿಗೆ ಕಟ್ಟಿರೋ ದುಡ್ಡಲ್ಲಿ ಮಾಡೋದು ಯಾವ್ದಾದ್ರು, ಹೌದಿಲ್ರಿ? ಇರೋದ್ರಲ್ಲೇ ಆದ್ರೂ ಸ್ವಲ್ಪ ನಾವು ಸ್ವಲ್ಪ ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂಡು.
ಸರ್. ಅದು ಈರುಳ್ಳಿ ಯೂಸ್ ಮಾಡಲ್ಲ ಅಂದರೆ ತೆಗೆದು ಹೊರಗೆ ಹಾಕ್ಬಿಡ್ರಿ ಫಸ್ಟು.
ಇಲ್ಲ ಇವೆಲ್ಲ ಈಗ ವಿಂಡೋ ಓಪನ್ ಬಿಟ್ಟಿದ್ರೆ ಏನಾಗುತ್ತೆ, ಯಾವುದೋ ಸಪೋಸ್ ಒಂದು ಅಲ್ಲಿ ಬಂತು, ಚೇಳು ಬಂತು, ಹಾವು ಬಂತು ಒಕ್ಕೊಂಡಿತ್ತು, ಇಲ್ಲೆಲ್ಲ ಕುತ್ಕೊಂಡಿತ್ತು, ನೀವೇ ಕಿಚನ್ ಅಲ್ಲಿ ಹೊರಗಡೆ ಕೆಲಸ ಮಾಡ್ತೀರಿ. ಸಪೋಸ್ ಎಲ್ಲ ಈರುಳ್ಳಿ ಕೈ ಹಾಕಕ್ಕೆ ಹೋದ್ರಿ, ಅವಾಗ ಏನಾಯ್ತು, ಏನ್ ಮಾಡ್ತೀರಿ? ಇದಕ್ಕೊಂದು ಮೆಶ್
ಅದು ಜಾಸ್ತಿ ಓಪನ್ ಮಾಡಲ್ಲ, ನಾವು ಬಂದಾಗ ಒಂದು ಸ್ವಲ್ಪ ಓಪನ್ ಮಾಡ್ಕೊಂತೀವಿ ಅಷ್ಟೇ.
ಮಾಡ್ಕೊಂತೀರಿ, ಬಿಟ್ಟು ಹೋಗಿದ್ದೀರಿ ಐಟಮ್ಸ್ ಯಾರು ನಮ್ಮ ಹತ್ರ ಬಂದಿರ್ತೀವಿ ಮಾತಾಡ್ಸಕ್ ಹೋದಾಗ ಅವ್ರು ಬಂತು ಏನ್ ಮಾಡ್ತೀರ ಅವಾಗ?
ಎಲ್ಲ ಸಾಕು.
ಮೆಶ್ ಹಾಕ್ಸ್ಬೇಕು, ಸೊಳ್ಳೆಯಿಂದ ಸೇಫ್ಟಿ ಆಗತ್ತ. ಇದು ಓಪನ್ ಮಾಡಿಬಿಟ್ರೆ ಎಲ್ಲ ಸೊಳ್ಳೆ ಒಳಗೆ ಬರ್ತಾನೆ. ಮತ್ತೆ ಮತ್ತೆ ಅದನ್ನ ಮಾಡಿಸ್ಬೇಕು. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ? ಕೋಟಿಗಟ್ಟಲೆ ಇದೆ ದುಡ್ಡು.
ಇದು ಯೂಸ್ ಆಗುತ್ತಾ ನಿಮ್ದು?
ಅದು ಇನ್ನೂ ಯೂಸ್ ಇಲ್ಲ ಸರ್, ಯೂಸ್ ಮಾಡಕತ್ತೆ ಹುಡುಗರು ಜಾಸ್ತಿ ಇಲ್ಲ ಅಂತ ಯೂಸ್ ಮಾಡಕತ್ತಿಲ್ಲ ಸರ್.
ಯೂಸ್ ಇಲ್ಲ
ಹ್ಞೂ
ಕ್ಲಿಯರ್ ಇದೆ.
ಹ್ಞೂ ಮಾಡಿ ಮಿಕ್ಸಿ ಮಿಕ್ಸಿ ಸರ್.
ಅದಾಗ ಹಂಗೆ ಕೈಲಿಂದ ಇದು ದೋಸೆ ಹಂಚು ಯೂಸ್ ಆಗಿಲ್ಲ,
ಹ್ಞೂ ಸರ್.
ದೋಸೆ ಆಗ್ತದೆ ಸರ್,
ದೋಸೆ ದೋಸೆ ಮಾಡ್ತೀವಿ ಸರ್,
ದೋಸೆ ಆಗ್ತದೆ.
ಸಂಡೆ ಸಂಡೆ ಆಗ್ತದೆ.
ಸಂಡೇ ಸಂಡೇ ಮಾಡ್ತೀವಿ.
ಇದು ಇದ್ರ ಇದರಲ್ಲಿದೆ ಸರ್.
ಅದು ಇದು ಇದು ಪೈಪ್ ಇದಾಗಿದೆ ಸರ್ ಸ್ವಲ್ಪ, ಅದಕ್ಕೆ ಅಷ್ಟಕ್ಕೆ ಹುಡುಗರಿಲ್ಲ ಅಂತಾನೆ ಯೂಸ್ ಮಾಡ್ಕತ್ತಿಲ್ಲ.
ಇದರಲ್ಲೇ ಯೂಸ್ ಮಾಡ್ತಿಲ್ಲ ಸರ್ ದೋಸೆ, ಬೇರೆ ಹಂಚಿದೆ ಸರ್, ಸಣ್ಣ ಹಂಚಿದೆ ಸರ್, ಅದ್ರಲ್ಲಿ
ಇದು ಹೊಸ ತರ್ತೀನಿ, ಹೊಸ ತಂದು
ಯಾಕಂದರೆ ನಿಮಗೂ ಸೇಫ್ಟಿ ಇಂಪಾರ್ಟೆಂಟ್. ನೀವು ಇಲ್ಲಿ ಕೆಲಸ ಮಾಡೋರು ಏನೋ ಒಂದು ಆಯ್ತು ಇನ್ಸಿಡೆಂಟ್ ಅಂದಾಗ ಗ್ಯಾಸ್ ಏನೋ ಬ್ಲಾಸ್ಟ್ ಆಯಿತು, ಏನು ಮಾಡ್ತೀರ ಅವಾಗ?
ನಾನು ನಿನ್ನೆ ಆಯ್ತು, ನಿನ್ನೆ ಊಟ ಮಾಡ್ತೀನಿ ಸರ್, ನಾನು ಕೂಡ ನಿನ್ನೆ ಮಾಡ್ಬೇಕಲ್ಲ.
ಎಲ್ಲ ಸೇಫ್ಟಿ ನೋಡ್ಕೋಬೇಕು. ಒಂದು ಮೆನು ಚಾರ್ಟ್ ಇದೆ.
ಮೆನು ಚಾರ್ಟ್ ಅದು ಸರ್ ಹಾಕ್ತೀನಿ ಅಂತ ಹೇಳಿ ಸರ್.
ಹ್ಞೂ ಎಷ್ಟು ತಿಂಗಳಾಯ್ತು ನೀವು ಶಿಫ್ಟ್ ಆಗಿ?
ಎಷ್ಟಾಗಿ ಒಂದು ಆರು ತಿಂಗಳ
ಆರು ತಿಂಗಳು. ಆರು ತಿಂಗಳಾದ್ರೂ ಮೆನು ಚಾರ್ಟ್ ಹಾಕಿಲ್ಲ. ಹ್ಞೂ
ಇದು ಸರ್ ಹಾಕಿ ಹಾಕ್ತೀನಿ ಅಂತ.
ಎಲ್ಲ ಫ್ಯಾನ್ ಎಲ್ಲ ರನ್ ಆಗ್ತಾ ಇದೆ. ಪ್ಲೇಟ್ಸ್ ಇಷ್ಟೇನಾ?
ಇಲ್ಲ ಇಲ್ಲ ಸರ್,
ಇದು ಆರು ಪಾಯಿಂಟ್ ಹೊಸದು.
ಇದು ನಾಳೆ ಇವತ್ತು ಸರ್ವಿಸಿಗೆ ಬರ್ತೀನಿ ಅಂತ ಹೇಳಿದ್ದೆ ಸರ್. ಹುಡುಗರು ಇದು ನೀರು ಕುಡಿಯಲ್ಲಪ್ಪ, ಇದು ಬೋರ್ನಲ್ಲಿ ಡೈರೆಕ್ಟ್ ಇದು ಕನೆಕ್ಷನ್ ಕೊಡು ಅಂತ ಹೇಳ ಸರ್. ಹಂಡ್ರೆಡ್ ಪರ್ಸೆಂಟ್ ಇದೆ ಹೊಸ ಸಿಂಟೆಕ್ಸ್ ತುಂಬಿಸ್ತೀನಿ, ಅದು ನೀರು ಆನಾಕತ್ತೆ, ನೀರು ಬರ್ತಿಲ್ಲ ಹೊರಗೆ. ಅದಕ್ಕೆ ಫೋನ್ ಮಾಡಿದ್ರೆ ನಾಳೆ ನಾಳೆ ಬರ್ತೀನಿ ಸರ್ವಿಸಿಗೆ ಅಂತ ಹೇಳ ಸರ್. ನಿನ್ನೆ ಮಾಡಿದ್ದೆ ಇದು ಹೊಸ ಸಿಂಟೆಕ್ಸ್ ತುಂಬಿಸ್ತೀನಿ.
ಫಸ್ಟ್ ಸಿಂಟೆಕ್ಸ್ ಸಿಂಟೆಕ್ಸ್ ಇದಕ್ಕೆ ಬರ್ತದೆ ಸರ್.
ಹ್ಞೂ
ಅವ್ರು ಹೇಳೋದು ಸಿಂಟೆಕ್ಸ್ ಬೇಡ, ಡೈರೆಕ್ಟ್ ಬೋರ್ ನೀರು ಬರ್ರಿ ಅಂತ ಹೇಳಿ.
ಅದು ಬೇಡ, ಹೊಸ ಸಿಂಟೆಕ್ಸ್ ಹುಡುಗರು ಹೇಳಿದ್ರು ಸರ್, ಹೊಸ ಸಿಂಟೆಕ್ಸ್ ತುಂಬಿಸ್ಬಿಟ್ರಿ ಅದಕ್ಕಂತ. ಅದಕ್ಕೆ ಇದು ಮೊನ್ನೆ
ಈಗ ಸಿಂಟೆಕ್ಸ್ ನಲ್ಲಿ ಸ್ಟಾಕ್ ಮಾಡ್ಕೊಂಡು ಸಿಂಟೆಕ್ಸ್ ಇಂದ ಈ ಕಡೆ ಕೊಟ್ಟರೆ ಇದು ಫಿಲ್ಟರ್ ಮಾಡಿ ನಿಮಗೆ ಕೊಡುತ್ತೆ.
ಹ್ಞೂ ಸರ್,
ಡೈರೆಕ್ಟ್ ಬೋರ್ ನೀರು ಬಿಟ್ಟಾರೆ ಯಾವಾಗ ಯಾವಾಗ ಬಿಡ್ತಾರೆ, ಯಾವಾಗ ಫಿಲ್ಟರ್ ಆಗ್ತದೆ?
ಅದಕ್ಕೆ ಹುಡುಗರು ಹಂಗೆ ಹೇಳಿದ್ರು ಸರ್, ಅದಕ್ಕೆ ಅದಾಗಲ್ಲ
ಅಲ್ಲಿ ನಮ್ದು ಬೋರ್ ಇದೆ,
ನಿಮ್ಮದೇ ಬೋರ್ ಇದೆನಾ?
ಅಂತ. ಹ್ಞೂ ಸರ್, ನಮ್ಮದೇ ಬೋರ್
ಹಾಂ, ಡೈರೆಕ್ಟ್ ಆದರೂ ಪ್ರೆಷರ್ ಜಾಸ್ತಿ ಆಗಿರುತ್ತೆ, ಒಂದು ಸ್ಟಾಕ್
ಬೋರ್ ಇದೆ.
ಹ್ಞೂ ಅದಕ್ಕೆ
ಅಂತ ಇರಬೇಕು ನೋಡಿ.
ಇಲ್ಲ, ಪ್ರೆಷರ್ ಆ ನೀರು ನಿಧಾನ ಬರ್ತದೆ ಸರ್, ಅಷ್ಟೊಂದು ಪ್ರೆಷರ್ ಇಲ್ಲ ಸರ್.
ಅದಕ್ಕೆ ಅವನೇ ಹೊಸ
ಹ್ಞೂ
ಒಂದು ಇಂಚ್ ಒಳಗೆ ಬರ್ತದೆ ಸರ್ ನೀರು.
ಇದನ್ನು ರಿಪೇರಿ.
ಹ್ಞೂ ಸರ್, ನಾಳೆ ಆಗಲಿ ನಾಳೆ ಬರ್ತಾನೆ ಅಂತ ಹೇಳಿದ.
ಈ ಮೆನು ಚಾರ್ಟ್ ಹಾಕಿಲ್ಲ. ಹ್ಞೂ ಇದು ಯು ಪಿ ಎಸ್ ಸಿಸ್ಟಮ್ ನಿಮ್ಮದು?
ಅದಿನ್ನೂ ಸರ್
ಅದು ಇದೆ ಸರ್, ಚೆನ್ನಾಗಿಲ್ಲ ಸರ್. ಇದು ಅದು ಎಲ್ಲ ಇದು ಸ್ವಲ್ಪ ಯೂಸ್ ಮಾಡಿ ಕೊಟ್ಟತೆ.
ಹ್ಞೂ
ಇದು ಆಫೀಸ್ ಐಟಮ್ಸ್ ಎಲ್ಲ ಯು ಪಿ ಎಸ್ ಎಲ್ಲ ಕೊಟ್ಟತೆ, ಬರ್ತದಂತ ಹೇಳೋದು.
ಮತ್ತೆ ಇಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಏನೋ ವಾಲ್ ಮಾಡಬೇಕಲ್ಲ. ಹಾಂ,
ಅದೇ ಯು ಪಿ ಎಸ್ ಬಂದಮೇಲೆ ಎಲ್ಲ ಮಾಡ್ತೀವಿ ಅಂತ ಹೇಳ ಸರ್.
ಈ ಥರ ಒಂದು ಜಾಲರಿ ಗಿಲ್ರಿ ಹಾಕಿದ್ರೆ ಮಕ್ಕಳು ಹೋಗಲ್ಲ, ಏನೋ ಆದರೆ ಇನ್ಸಿಡೆಂಟ್ ತಡ್ಕೊಳಕ್ಕಾಗತ್ತೆ. ನೀವು ಡೈರೆಕ್ಟ್ ಆಗಿ ನೀರು ಬಿಟ್ರೆ. ಇದೆಲ್ಲ C C T V monitor ಎಲ್ಲಿದೆ?
ಮಾಡ್ತಾರೆ.
ಅಲ್ಲಿ ಸರ್,
ಇದು ವಾಶ್ರೂಮ್ ಸರ್,
ಇಲ್ಲಿ ಹ್ಞೂ ಬಾತ್ರೂಮ್ ವಾಶ್ರೂಮ್ ಆ ಕಡೆ, ಇದು ಟಾಯ್ಲೆಟ್.
ಒಂದು ದೂರ ಇದೆ ನೋಡಪ್ಪ, ಒಂದು ಎಲ್ಲ ವಾಶ್ರೂಮ್.
ಎಲ್ಲ ಕಿತ್ತೋಗಿದೆ, ಎಲ್ಲ ಎಲ್ಲ ಕಳಪೆ ಕಾಮಗಾರಿ.
ಇಲ್ಲಿ ನೋಡಿ ಸ್ವಲ್ಪ ತೋರಿಸ್ಕೊಂಡು ಬೇರೆ ಬಂದಿರೋದು
ಹ್ಮ್.
ಅದು ನೋಡು, ವಾಲ್ ಆ ಕಡೆ ವಾಲ್ ನೋಡು, ಕ್ರಾಕ್ ಮೇಲೆ ಮೇಲೆ ತೋರಿಸು. ವಾಲೆಲ್ಲ ಕ್ರಾಕ್ ಬಂದದ್ದು ಸ್ವಲ್ಪ ಮುಂದೆ ಹೋಗು, ಸ್ಲಿಪ್ಪರ್ ಹಾಕೊಂಡು ಹೋಗಿ. ಹಾಂ, ಆ ವಾಲ್ ಕ್ರಾಕ್ ಬಂದಿರೋದು ತೋರಿಸು. ಸ್ನಾನ ಗೀನ ಮಾಡ್ಬೇಕಾದ್ರೆ ಒಬ್ಬರ ಮೇಲೆ ಬಿದ್ದರೆ ಹೆಂಗೆ? ಆ ಕ್ರಾಕ್.
ಅದಕ್ಕೋಸ್ಕರನೇ ಬಿಲ್ಡಿಂಗ್ ಮಾಡಾಕತ್ತೆ ಸರ್ ಇವಾಗ.
ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಂತ ಹೋಗ್ತಾರೆ.
ಇಲ್ಲಿ ನೋಡಿ, ಈ ಕಡೆ ಬಾ ಮಂಜಣ್ಣ.
ಬಂದೆ.
ಇದು ನೋಡು.
ಇದು ಹುಡುಗರು ಜಾಸ್ತಿ ಇಲ್ಲ ಸರ್, ಯೂಸ್ ಮಾಡಲ್ಲ. ಅದು ಬಿಲ್ಡಿಂಗ್ ಮಾಡೋದಂದ್ರೆ ನಿನ್ನೆ
ಇದು ಗೋಡೆ ಬೀಳಂಗೈತಿ ಇದು.
ಬಿಲ್ಡಿಂಗ್ ಸಣ್ಣದಾಗಿ ನಾವು ಮಾಡಿಸ್ಕೊಂಬಂದಿದ್ದು ನಿನ್ನೆ.
ಅದು ಸಹ
ಅದು ಇಲ್ಲಿಂದ ತೆಗೆದು ಫಸ್ಟ್ ನಿನ್ನೆ
ಅಲ್ಲ ನೋಡೋದಲ್ಲ, ಈಗ ಇದು ಇರೋ ಬಿಲ್ಡಿಂಗ್ ಈ ತರ ವ್ಯವಸ್ಥೆ, ಹೊಸ ಬಿಲ್ಡಿಂಗ್ ಇದು.
ಇಲ್ಲ, ಅದಕ್ಕೋಸ್ಕರನೇ ಅದಕ್ಕೋಸ್ಕರ ಚೇಂಜ್ ಮಾಡ್ಬೇಕು.
ಈ ಹೊಸ ಬಿಲ್ಡಿಂಗ್ ಈ ವ್ಯವಸ್ಥೆ ಐತೆ ಅಂದ್ರೆ
ಅಣ್ಣ, ಇದು ಓಪನ್ ಆಗ್ತಾ ಇಲ್ಲ.
ಅದು ಆಗಲ್ಲ ಸರ್, ಅದು ಹಂಗೆ ಐತೆ ಅಷ್ಟೇ.
ಹ್ಮ್ ಅದೇ ಅಲ್ಲ, ಅಲ್ಲಿ ವಾಲ್ ಸಿಂಕ್ ಆಗೈತೆ, ವಾಲ್ ಏನು ಎಲ್ಲಿ ಬರ್ತದೆ ಇದು?
ವಾಲಿಗೆ ವಾಲ್ ಐತಲ್ಲಪ್ಪ, ವಾಲಿಗೆ ವಾಲ್ ಐತೆ, ಮತ್ತೆ ಇನ್ನೇನು ಡೆವಲಪ್ ಮಾಡ್ತೇವೆ.
ಇವತ್ತು ಬೀಳುತ್ತೋ ನಾಳೆ ಬೀಳುತ್ತೋ ಗೊತ್ತಿಲ್ಲ. ಒಟ್ಟು ಸ್ನಾನ ಮಾಡ್ಬೇಕಾದ್ರೆ ಮಕ್ಕಳ ಮೇಲೆ ಬೀಳುತ್ತೆ.
ಎಲ್ಲ ಕಳ ಕಳಪೆ ಕಾಮಗಾರಿ ಅಣ್ಣ.
ಅಲ್ಲಿ ನೋಡು, ಇಲ್ಲಿ ಅಲ್ಲಿ ನೋಡಿದೆ
ಹಾಂ, ಎಲ್ಲ ಕಳಪೆ ಕಾಮಗಾರಿ.
ಯಾವ ಯಾವ್ದು ಒಂದು ಜಾಯಿಂಟ್ ಇಲ್ಲ ವಾಲಿಗೆ, ಎಲ್ಲ ಸಿಂಗಲ್ ಸಪೋರ್ಟ್ ವಾಲ್.
ಅದಕ್ಕೆ ಬೇರೆ ಬಿಲ್ಡಿಂಗ್ ಮಾಡಕ್ಕೆ ಸರ್.
ಬೇರೆ ಬಿಲ್ಡಿಂಗ್ ನೋಡೋದಲ್ಲ, ಇದೇ ಹೊಸ ಬಿಲ್ಡಿಂಗ್ ಅಲ್ಲ, ಇದು ಯಾಕೆ ಹಿಂಗಾಯ್ತು ಅಂತ ನಮಗೆ ಗೊತ್ತಾಗ್ಬೇಕಲ್ಲ. ಇದು ಹಳೆ ಬಿಲ್ಡಿಂಗ್ ಅಲ್ಲ, ಇಪ್ಪತ್ತು ವರ್ಷದ ಬಿಲ್ಡಿಂಗ್ ಅಲ್ಲ.
ಅದು B C M hostel B C M ಹಾಸ್ಟೆಲಲ್ಲಿ ಇದ್ರು ಸರ್ ಇಲ್ಲಿ.
ಹ್ಮ್
ಅವರು ಜನವರಿ ಯಾವಾಗ ಬಿಟ್ಟಂದ್ರೆ ಗೊತ್ತಿಲ್ಲ, ನಾವು ಬಂದಿದ್ದಿಲ್ಲಿ ಜನವರಿಗೆ.
ಹ್ಮ್ ಹ್ಮ್
ಅದು ಅವಾಗಿಂದ ಹಂಗೆ ಸರ್. ಅದಕ್ಕೆ ನಾವು ಇವಾಗ ಬೇರೆ ಬಿಲ್ಡಿಂಗ್ ಅದಕ್ಕೋಸ್ಕರ ನೋಡಾಯ್ತು ಸರ್.
ಈಗ B C M hostel demolish ಮಾಡಿ ಹೊಸದು ಕಟ್ತಾರೆ ಆಯ್ತಾ, ಅದಕ್ಕೆ ಅಪ್ರೂವಲ್ ಆಗಿರ್ತದೆ.
ಹ್ಞೂ ಸರ್.
ಮತ್ತು ನಿಮ್ಮ ಹಾಸ್ಟೆಲ್ ಅಪ್ರೂವಲ್ ಆಗ್ಲಾರ್ದಂಗೆ ಮತ್ತು ಹುಡುಗರನ್ನೆಲ್ಲ ಇಲ್ಲಿ ಕರ್ಕೊಂಬಂದು ದಂಡ ದುಡ್ಡಾಗಿ ತೋರಿಸ್ಕೊಂಡು ತೋರಿಸಿ ಏನನ್ನ ಬಿದ್ದರೆ ಅನಾಹುತ ಆದರೆ ಯಾರು ಹೊಣೆ ಐತೆ?
ಅದಕ್ಕೆ ಬಿಲ್ಡಿಂಗ್ ನೋಡಾಯ್ತು ಸರ್.
ಅದಕ್ಕಿಂತ ಮುಂಚೆ ಇದು ನೋಡ್ಕೊಂಡು ಹೋಗಿ ಕರ್ಕೊಂಬರ್ಬೇಕಿತ್ತು ನಿಮ್ಮ ಮಕ್ಕಳನ್ನ.
ಅವ್ರ ಡಿಪಾರ್ಟ್ಮೆಂಟ್.
ಈಗ ಬರ್ಬೇಕಾದ್ರೆ ನಾವು ನೋಡ್ತೀವಿ ಸ್ಕೂಲಲ್ಲಿ ಯಾವ ಥರ ಎಜುಕೇಶನ್ ಇದೆ, ಅಲ್ಲಿ ಟೀಚರ್ ಸರಿಗಿದ್ದಾರಾ, ಬಸ್ ಇದೆನಾ, ಏನೇನು ಕೋಚಿಂಗ್ ಕೊಡ್ತಾರೆ, ಅವೆಲ್ಲ ನೋಡ್ಬಿಟ್ಟು ನಾವು ಅಡ್ಮಿಷನ್ ಮಾಡ್ತೀವಿ.
ಹೌದೌದು ಸರ್. ಸುಮ್ಮನೆ ಹಾಕಿ.
ಇದೇನು ಸರ್ ಇದು?
ಇವು ಅಕ್ಕಿ ಎಕ್ಸ್ಟ್ರಾ ಅಕ್ಕಿ ಸರ್.
ಯಾವ ಸ್ಟೋರ್ ಅಕ್ಕಿ
ಇವು ಎಲ್ಲ ಸ್ಟೋರ್ ಸರ್ ಯೂಸ್ ಮಾಡೋದು. ಯೂಸ್ ಇಲ್ದಿರೋದಕ್ಕೆ ಈ ಕಡೆ ಸರ್, ಬೇರೆ ಅಕ್ಕಿ ಆ ಕಡೆ ಇದೆ ಸರ್.
ಈ ಥರದ ಅಕ್ಕಿನೂ ಯೂಸ್ ಮಾಡ್ತೀರಾ?
ನುಚ್ಚು ನುಚ್ಚು ಅಕ್ಕಿ ಅಂತಾರಲ್ಲ ಸರ್, ಇವು ಹಸ್ ಮಾಡಿರ್ತಾರಲ್ಲ ಸರ್, ಹಸ್ ಮಾಡಿ ಹಾಕಿರೋ ಅಕ್ಕಿ ಆ ಕಡೆ ಬೇರೆ ಇದೆ.
ಅದು ಕಿಚನಲ್ಲಿ ಇರಬೇಕು.
ಅಲ್ಲಿ ಜಾಗ ಇಲ್ಲ.
ನಾನೇ ಇಲ್ಲಿ
ಇಲ್ಲ, ಇವು ಸಿಲಿಂಡರ್ಗಳಲ್ಲ, ಹಂಗಾಗಿ
ಹ್ಞೂ ಸರ್.
ಇದಕ್ಕೆ ಅಂತ ಒಂದು ಸಿಸ್ಟಮ್ ಲಾಸ್ಟ್ನಲ್ಲೇ ಇರಬೇಕು.
ಮಕ್ಕಳಿರೋ ಜಾಗದಲ್ಲೇ ಇರ್ಬೇಕು, ದೂರನೇ ಇರ್ಬೇಕು.
ಈ ಎಂಟ್ರೆನ್ಸ್ನಲ್ಲೇ ನೀವು ಇಟ್ಕೊಂಡಾಗ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ ನಮಗೆ, ಗೊತ್ತಾಯ್ತಾ?
ಫಸ್ಟಿಗೆ ಅಲ್ಲೇ ಇದ್ದೆ ಸರ್ ನಾನೇ ಇಲ್ಲಿ.
ಅದೇನು ಅಷ್ಟು ನಾವು ಈಸಿಯಾಗಿ ನಂಬಕ್ಕಾಗಲ್ಲ, ಮನುಷ್ಯರನ್ನೇ ನಂಬಲ್ಲ, ಅದನ್ನ ಹೆಂಗ್ ನಂಬಕ್ಕಾಗುತ್ತೆ?
ಹೌದು ಹೌದು.
ನಾವೇ ತಯಾರು ಮಾಡಿರೋದು.
ಅಲ್ಲೇ ಇದ್ದೆ ಸರ್ ಫಸ್ಟಿಗೆ ನಾನೇ.
ಇದು ಅಕ್ಕಿನಾ?
ಇವಾಗ ಹ್ಞೂ ಸರ್, ಅಕ್ಕಿ ಸರ್.
ಇದು ಎಲ್ಲಿಂದ ತರಿಸ್ತೀರಿ ಇದನ್ನು?
ಇಲ್ಲಿ ಗೋಡೌನಿಂದ ತರ್ತೀನಿ ಸರ್ ನಾನು.
ಹಾಂ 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 Food department.
ಸಂತೆ ಮಾರ್ಕೆಟ್ ಇದೆಯಲ್ಲ ಸರ್, ಅಲ್ಲಿಂದ ತಗೊಂಡು.
ಇದು ಗೋಧಿ ಯಾರು ಕೊಡೋದು? ಅವರೇ ಕೊಡ್ತಾರಾ ನಿಮಗೆ?
ಹ್ಞೂ ಸರ್, ಅಲ್ಲೇ ಸರ್.
ಅಕ್ಕಿ ಗೋಧಿ ಅವರೇ ಕೊಡ್ತಾರೆ.
ಹ್ಞೂ.
ಇನ್ನು ನಿಮಗೆ ಸ್ಟಾಫಿನ ಕೊರತೆ ಇದೆನಾ ಇಲ್ಲಿ?
ಏನು sir?
Staff
stopping ಕೊರತೆ
Staffing sir,
ಹ್ಞೂ
ಇಲ್ಲ ಇಲ್ಲ
ಸ್ಟಾಫಿಂಗ್ ಇಲ್ಲ ಸರ್ ಸದ್ಯಕ್ಕೆ ಹುಡುಗರು ಇಲ್ಲ ಅಲ್ಲ ಸರ್, ನಾವು
ಏನು
ಹ್ಞೂ
ನಾಲ್ಕು ಜನ ಕರೆಕ್ಟ್ ಐತೆ.
ಲೇಡೀಸ್ ಇಬ್ಬರು ಇದ್ದಾರೆ ಸರ್, ಜೆಂಟ್ಸ್ ಇಬ್ಬರು ಇದ್ದಾರೆ.
ಒಬ್ಬರೇ ಇದ್ದಾರೆ ಅಲ್ಲಿ ಮತ್ತೆ?
ಇನ್ನೊಬ್ರು ಅದು ಆಫೀಸ್
ಇನ್ನೊಬ್ರು ಅದೇ ಕೆಲ್ಸಕ್ಕೆ ಬಂದಿಲ್ಲ ಅಂತ ಹೇಳಿಲ್ಲ
ಇನ್ನೊಬ್ರು ಆ ಕಡೆ ಆಫೀಸ್ ಡ್ಯೂಟಿ
ಆಫೀಸ್ ಡ್ಯೂಟಿಗೆ ಹಾಕಿ
ಸರ್, ಡ್ಯೂಟಿ ಹೋಗಿ ಬೇರೆ ಕಡೆ
ನೋಡಿ, ಇಷ್ಟೆಲ್ಲ ಚೆನ್ನಾಗಿದೆ ಬಾತ್ರೂಮ್ಗಳು.
ತಾಲೂಕು ಆಫೀಸ್.
ಈ ಥರ ಕವರ್ ಹಾಕಿ ಇಡಬೇಕು. ಇದನ್ನೆಲ್ಲ ಏನು ಹಾಳಾಗ್ತಾವ, ಇದೆಲ್ಲ ನಮ್ಮ ದುಡ್ಡೇ. ಇದನ್ನೆಲ್ಲ ಯಾಕೆ ಕಳ್ಸಿದ್ವಿ ಅಂದರೆ ಇದು ಪ್ಲೈವುಡ್
ಅದು ಬಂತು ಸರ್, ಎಕ್ಸ್ಟ್ರಾ ಬಂದಿಲ್ಲ.
ಸರ್, ನಿಮಗೂ ಕೂಡ ಸ್ಯಾಲ್ರಿ ಕೊಡ್ತಾರೆ ಹೌದಾ?
ಹೌದು
ಆ ಸ್ಯಾಲ್ರಿಯಲ್ಲಿ ನೀವು ತೆರಿಗೆ ಕಟ್ತೀರಲ್ಲ, ಕಟ್ ಮಾಡ್ಕೊಂಡೇ ಕೊಡ್ತಾರಲ್ಲ.
ಕಟ್ತೀವಿ ಸರ್, ಕಟ್ತೀವಿ ಸರ್.
ಹಾಂ, ಇದು ಕೂಡ ನಾ ನಿಮ್ಮ ದುಡ್ಡು ಕೂಡ.
ಮಾನಿಟರ್ ಎಲ್ಲಿದೆ? ಇಲ್ಲನಾ? ಇದರಲ್ಲಿ ಒಂದು ಕ್ಯಾಪ್ಚರ್ ಆಗ್ತಾ ಇಲ್ಲ, ಬ್ಲ್ಯಾಂಕ್ ಇದೆ ಒಂದು.
ಅದು ಏಳು ಕ್ಯಾಮ್ರಾ ಇದಾವೆ ಸರ್ ಅಷ್ಟೇ.
ಒಂದು ಕಿಚನ್ನು, ಈ ಕಡೆದು ಸ್ಟೋರ್ ರೂಮು,
ಇನ್ನೊಂದು ಹ್ಞೂ ಸರ್, ಹ್ಞೂ ಸರ್.
ಇದು ಈ ಕಡೆ ಈಗ ನಾವು ನಿಂತಿರೋದು ಅದು ಹೊರಗಡೆದು.
ಹೊರಗಡೆ ಎರಡು ಸರ್, ಪೂರ್ತಿ ಹೊರಗಡೆದೊಂದು, ಇದು ಇದು ಕಾರಿಡಾರ್ ಅವೆರಡು,
ಕಾರಿಡಾರ್ ಅದ ಸರ್, ಒಳಗಡೆ ಕಾರಿಡಾರ್.
ಹಾಂ,
ಇದು ನಾವು ಆಫೀಸ್ ಅಷ್ಟೇ.
ಏಳು ಕ್ಯಾಮ್ರಾ ವರ್ಕ್, ಏಳು ಕ್ಯಾಮ್ರಾ ಇದೆ ಸರ್.
ಅದೀಗ ಆಟೋ ನಿಂತಿದೆಯಲ್ಲ, ಅದು ಅದನ್ನ ಅದು ಹೊರಗಿಂದು ರೊಟೇಟ್ ಕ್ಯಾಮ್ರಾ ಇದೆನಾ?
ಹಾಂ ಸರ್, ಹೊರಗಿಂದು. ಹಾಂ ಪೂರ್ತಿ ಹೊರಗೆ.
ಇಲ್ಲ,
ಇಲ್ಲ ನಾರ್ಮಲ್
ಇಲ್ಲ ಇಲ್ಲ ಇಲ್ಲ
ರೊಟೇಟ್ ಇಲ್ಲ sir,
normal
rotate rotate camera ಇರಬೇಕು.
normal sir, rotate ಇಲ್ಲ ಹೌದು ಸರ್.
ಆ್ಯಕ್ಚುಲಿ ರೊಟೇಟ್ ಕ್ಯಾಮ್ರಾ ಇರಬೇಕು. ಫ್ರಂಟ್ ಪೋರ್ಷನಲ್ಲಿ ಡಿಟೆಕ್ಟಿವ್ ಮಾಡಬೇಕು ಯಾರ್ಯಾರು ಬರ್ತಾ ಇದ್ದಾರೆ ಏನಂತೇಳಿ.
ಬಂದಿರೋ ಎಲ್ಲ ಒಂದೇ ಕ್ಯಾಮ್ರಾ ಸರ್,
ಇಲ್ಲಿ ಇಲ್ಲಿ ನಡೆಯುತ್ತೆ ಒಳಗಡೆ,
ಹಾಂ ಸರ್,
ಹೊರಗಡೆದು ಮಾತ್ರ.
ಹೊರಗಡೆ ಮಾತ್ರ ರೊಟೇಟ್ ಕ್ಯಾಮ್ರಾ ಇರಬೇಕು.
ರೌಂಡ್ ಇಲ್ಲ, Rotate camera.
ಅದು ಡಿಟೆಕ್ಟ್ ಮಾಡ್ತಾ ಇರ್ತೈತೆ. ತ್ರೀ ಸಿಕ್ಸ್ಟಿ ಡಿಗ್ರಿನ ರೊಟೇಟ್ ಮಾಡಿದಾಗ ಕ್ಯಾಪ್ಚರ್ ಮಾಡುತ್ತೆ. ಯಾವ್ಯಾವ ಆಸ್ಪಾಸ್ನಲ್ಲಿ ಎಷ್ಟು ಜನ ಬಂದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದು ಅಷ್ಟೇ ಡಿಟೆಕ್ಟ್ ಮಾಡ್ತಿರೋದು. ಆ ರೋಡ್ನಲ್ಲಿ ಒಂದು ಗಾಡಿ ಹೋಯ್ತು, ಅದು ಆಟೋ ಅಷ್ಟೇ. ಇಲ್ಲಿ ಯಾರು ಬರ್ತಾರೋ ಸ್ಟೆಪ್ ಹತ್ರ ಅಷ್ಟೇ ಗೊತ್ತಾಗತ್ತೆ. ಮಿಕ್ಕಿದ್ದು
ಈ ಸರಿ
ಹೇಳಿ ಹೊರಗಡೆ ಏನಾಗ್ತಾ ಇದೆ ಏನು ಗೊತ್ತಾಗತ್ತೆ ನಿಮಗೆ?
ಅದು ಕ್ಯಾಮ್ರಾ ಇನ್ನೊಂದು ಐತೆ ಸರ್, ಅದು ಅದು ಹಾಕ್ಬೇಕಂದ್ರೆ ಇದು ಕೇಬಲ್ ಖಾಲಿ ಆಗ್ಬಿಟ್ಟೆ. ಸಣ್ಣ ಸಣ್ಣ ಪೂರ್ತಿ ಹುಡುಕಿದ್ವಿ, ಎಲ್ಲೂ ಸಿಗಲೇ ಇಲ್ಲ. ಅದು
ಎಷ್ಟು ಕ್ಯಾಮ್ರಾ ಬೇಕು ಹೇಳ್ರಿ, ಬೆಳಗ್ಗೆನೆ ಕಳಿಸ್ತೀನಿ ನಾನು.
ಛೇ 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 ಛೇ.
ಒಂದು ಕೇಬಲ್ ಕೇಬಲ್
ಎಷ್ಟು ಅಲ್ಲ ಕೇಬಲ್ ಎಲ್ಲ ಕ್ಯಾಮ್ರಾ ಕೇಬಲ್ ಏನ್ ಬೇಕು ಹೇಳ್ರಿ ಅಣ್ಣ.
ಕೇಬಲ್ ಕೇಬಲ್ ಕೇಬಲ್
ಸೊಂಡ್ರಲ್ಲೇ ಇದಾರೆ, ಕಳ್ಸಿ.
ಪಾರ್ಟು ಮೊನ್ನೆ ಕೊಟ್ಟರು ಸರ್ ಸೋಮವಾರ.
ಇದಕ್ಕೆ ಯಾಕೆ ಸರ್ ಇಲ್ಲಿ ಸೇಫ್ಟಿಯಾಗಿ ಹಾಕಿದ್ದೀರಾ?
ಇವ್ರು ಇರ್ತಾರಲ್ಲ, ಸೊಳ್ಳೆ ಬರ್ಬಾರ್ದು.
ಅದಕ್ಕಾಗಿ.
ಹಂಗಲ್ಲ ಅಲ್ಲ ಅದು ಸೇಮ್ ವಿಂಡೋ ಸ್ವಲ್ಪ ಇದಾಗಿತ್ತು.
ಹೌದು. ಹಾಂ, ಅಂದರೆ ನೀವಿರೋ ಜಾಗ ಮಾತ್ರ
ಅವ್ರಿಗೆ ಬೇರೆಯವ್ರಿಗೆ
ಇಲ್ಲ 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 ಸರ್,
ಚೆನ್ನಾಗಿರ್ಬೇಕು, ಮಕ್ಕಳಿರೋ ಜಾಗ ಮಾತ್ರ ಆಗಿರ್ಬೇಕು. ಏನು ಸರ್ ಇದು?
ಹಂಗೆ ಹಂಗಲ್ಲ ಸರ್, ಅದು ಅದಕ್ಕೆ ಮಕ್ಕಳಿರೋ ಜಾಗ ಅಂತಾನೆ ಚೆನ್ನಾಗಿಲ್ಲ ಅಂತಾನೆ ಬಿಲ್ಡಿಂಗ್ ಚೇಂಜ್ ಮಾಡಿಸ್ತಾರೆ.
ಹೌದು
ಮತ್ತೆ ಬಿಲ್ಡಿಂಗ್ ಹೇಳ್ತೀರಿ, ಬಿಲ್ಡಿಂಗ್ ಏನಾಗೈತೆ ರೋಗ ಐತೆ, ಚೆನ್ನಾಗೈತೆ ಇರೋದ್ರಲ್ಲಿ ಅದೇನೇನು ರಿಪೇರಿ ಅಂದ್ರೆ ರಿಪೇರಿ ಮಾಡಿಸ್ಕೋಬೇಕು. ಏನಾಗಿದೆ ಬಿಲ್ಡಿಂಗ್ ಏನಾಗಿದೆ ಹೇಳ್ರಿ ನೀವು? ಅದು ಬಾತ್ರೂಮ್ದು ವಿಂಡೋ ಗ್ಲಾಸ್ ಇಷ್ಟೇ ಅಲ್ಲ, ಬಿಲ್ಡಿಂಗ್ ಏನೋ ಸಮಸ್ಯೆ ಹೇಳ್ತಿದ್ದೆ ನಿಮಗೆ?
ಮಾಡ ಸರ್ ಸರ್ ಅದೇ ಹೇಳಿ
ಮತ್ತೆ ಬಿಲ್ಡಿಂಗ್ ಚೆನ್ನಾಗಿಲ್ಲ, ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ನಮ್ಮ ದುಡ್ಡು ಖರ್ಚು ಮಾಡ್ಬೇಕು ಅಷ್ಟೇ ತಾನೇ. ನಿಮ್ಮ ವಾರ್ಡನು ನೀವು ನಿಮ್ಮ ಮೇಲಾಧಿಕಾರಿಗಳು ಕಲ್ತಂದ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ಅಲ್ಲ, ಓಪನ್ ಪ್ಲೇಸ್ ಇದೆ, ಗಾಳಿ ಇದೆ, ಒಳ್ಳೆ ವಾತಾವರಣ ಇದೆ.
ಮತ್ತು ಸಾರ್ವಜನಿಕರ ದುಡ್ಡು ಪೋಲಾಗೋದು ಹೆಂಗೆ ಪೋಲಾಗಬೇಕು?
ಯಾರ್ದಾರ ಡಿಸ್ಟರ್ಬೆನ್ಸ್ ಇದೆನಾ? ಯಾರ್ದಾರ ಡಿಸ್ಟರ್ಬೆನ್ಸ್ ಇದೆನಾ ಇಲ್ಲಿ ಅಕ್ಕಪಕ್ಕ ನಿಮ್ಗೆ ಏನಾನ?
ಹ್ಞೂ
ಮತ್ತೆ
ಇಲ್ಲ ಇಲ್ಲ
ಆ ಕಡೆ ಆಯ್ತು ಮನೆಗಳಿದಾವೆ ಆ ರೋಡ್ ಸೈಡ್ ಆದ್ರೆ. ಈ ಕಡೆ ನಿಮಗೇನೋ ಡಿಸ್ಟರ್ಬೆನ್ಸ್ ಐತಾ? ಈ ಕಡೆ ಆದ್ರೆ ಖಾಲಿ ಜಾಗ, ಪ್ಲೇ ಗ್ರೌಂಡ್ ಮಾಡ್ಕೋಬೋದು ಆಡಕ್ಕೆ, ಏನಾದ್ರು ಮಾಡ್ಕೋಬೋದು.
ಡಿಸ್ಟರ್ಬೆನ್ಸ್ ಅಂತ ಏನಿಲ್ಲ ಸರ್. ಅದಲ್ಲ, ಇವ್ರು ಸರ್ ಊರಿಂದ.
ಇಲ್ಲಿ ಜಾಗ ಏನು ಬರಲ್ಲ ಸರ್.
ಇರ್ಲಿ ರೀ, ಅಲ್ಲಿ ಮನೆಗಳಾಗಿದಾವ.
ಆಗಿಲ್ಲ ಆಗಿಲ್ಲ.
ಈಗ ಖಾಲಿ ಇರೋ ಜಾಗನ ಬಳಸ್ಕೊಂಡು ನಾವು ಇಲ್ಲಿ ಪ್ಲೇ ಗ್ರೌಂಡ್ ಮಾಡ್ಕೊಂಟೆಪ್ಪ ಸದ್ಯಕ್ಕೆ ಅಂತ ಹೇಳಿದ್ರೆ ಯಾರು ಅಬ್ಜೆಕ್ಷನ್ ಮಾಡ್ತಾರಾ?
ಏನು ಅಬ್ಜೆಕ್ಷನ್ ಇರಲ್ಲ.
ಒಂದು ಗ್ರಾಮ ಪಂಚಾಯತಿಗೆ ಲೆಟರ್ ಬರೀಬೇಕು, ಸರ್ ಈ ಥರ ಖಾಲಿ ಇದೆ ಜಾಗ, ಅದನ್ನ ಬಳಸ್ಕೊಂತೀವಿ ನಮ್ಮ ಹುಡುಗರು ಆಟಕ್ಕೆ ಅಂತೇಳಿ. ಏನಾದ್ರು ಅವ್ರಿಗೆ ಸಾಯಂಕಾಲ ಟೈಮ್ನಲ್ಲಿ ಕ್ರೀಡೆ ಏನಾದ್ರು ಮಾಡ್ಬೇಕಲ್ಲ, ಖೋಖೋನೋ ಕಬಡ್ಡಿನೋ ಏನಾದ್ರು ಪ್ರಾಕ್ಟೀಸ್ ಮಾಡಿಸ್ಬೋದಲ್ಲ ಅಲ್ಲಿ. ಈಗ ಎಷ್ಟು ವಿದ್ಯೆ ಇಂಪಾರ್ಟೆಂಟ್ ನಮಗೆ ಅಷ್ಟು ಸ್ಪೋರ್ಟ್ಸ್ ಇಂಪಾರ್ಟೆಂಟ್ ಅಲ್ಲ.
ಆಟನೂ ಅಷ್ಟೇ ಇಂಪಾರ್ಟೆಂಟ್.
ಆಟನೂ ಇರಬೇಕು, ಪಾಠನೂ ಇರಬೇಕು. ಬರೇ ಪಾಠ ಮಾಡ್ಕೊಂತಿದ್ರೆ ಆಟ ಯಾವಾಗ ಆಡ್ಬೇಕು ಅವರು? ಅಲ್ಲಿಗೆ ಹೋಗ್ತಾರೆ ಬೆಳಿಗ್ಗೆ ಕಾಲೇಜಿಗೆ ಹೋಗಿ ಬರೋದು, ಸ್ಕೂಲಿಗೆ ಹೋಗಿ ಬರೋದು, ಇಲ್ಲಿ ಬಂದು ಮತ್ತೆ ಓದ್ಕೊಂಡು ಕುಂತ್ಬಿಡೋದು, ಮತ್ತೆ ಊಟ ಮಾಡೋದು, ಮಕ್ಕಳ ಅಷ್ಟೇ ಜೀವನ
ಇಲ್ಲ ಸರ್, ವಾಲಿಬಾಲ್ ಆಡ್ತಾರೆ ಸರ್, ವಾಲಿಬಾಲ್ ಕೊಡಿಸಿದ್ದೀವಿ ಸರ್.
ವಾಲಿಬಾಲ್.
ಮಾಡ್ಬೇಕು. ಏನಾದ್ರು ವ್ಯವಸ್ಥೆ ಮಾಡ್ಬೇಕು.
ಬೆಡ್, ಈ ಬೆಡ್ ಯಾವಾಗ ಬಂದವು ಕೇಳೋಣ ಇವನ್ನ. ಇನ್ನೂವರೆಗೂ ಅಲರ್ಟ್ ಮಾಡಿಲ್ಲ, ಕೊಟ್ಟಿಲ್ಲ, ಅದಕ್ಕಾಗಿ.
ಅಲ್ಲ ಮಕ್ಕಳಿಗೆ ಕೇಳೋಣ ಅಲ್ಲಿ.
ಮಕ್ಕಳು ಬಂದಾರಿಗೆ ಬಂದಾರಿಗೆ ಕೊಟ್ಟಿವಿ ಸರ್ ಅಷ್ಟೇ.
ಬೆಡ್ ಸ್ಟ್ರೆಂತ್ ಇಲ್ಲ ಸರ್ ಅದಕ್ಕೆ.
ಬಂದಾರಿಗೆ ಯಾರ್ಯಾರು ಬಂದಾಗ ಅವ್ರಿಗೆ ಕೊಟ್ಟಿವಿ. ನಾವು ಹೊಸದಾಗಿ ಇವಾಗ ಲಿಸ್ಟ್ ಬರ್ತಾರಂತೆ.
ಒಂದು ನೋಟಿಸ್ ಮಾಡಿ, ಒಂದು ನೋಟಿಸ್ ಹಚ್ಚಿಲ್ಲ ಇಲ್ಲಿವರೆಗೆ, ಆರು ತಿಂಗಳಾಯ್ತು.
ನಮ್ಮ ಸ್ಕೂಲ್ ಮಾತ್ರ
ಯಾವ ಸ್ಕೂಲು? ಆದರ್ಶ. ನಿಮ್ದು
ನಮ್ಮ ಸರ್ಕಾರಿ ಸರ್ಕಾರಿ ಆಟ ಆಟ
ಯಾವುದು? ಎಲ್ಲಿದೆ? ಆಟೋ ಸ್ಟ್ಯಾಂಡ್ ಹತ್ರ. ಹಾಂ, ಎಲ್ಲಿ ನಿಮ್ಮ ಮನೆಯಲ್ಲಿ?
ಕೃಷ್ಣನಗರ.
ನೀನು ತಾಯಪ್ಪನ ಮಗಳ? ಹಾಂ, ಇಲ್ಲಿ ತೋರ್ಸಪ್ಪ. ಹಾಂ, ಎದಕ್ಕೆ ಬಂದಿ ಇಲ್ಲಿಗೆ? ಟ್ಯೂಷನಿಗೆ ಬಂದ್ಯಾ? ಯಾರು ಹೇಳ್ಕೊಡ್ತಾರೆ ಟ್ಯೂಷನ್ ನಿನಗೆ? ಯಾವ ಸಾರು? ಹೆಸರು? ಹೆಸರೇನು?
ನೀವು ಹೊಸ್ದಾಗಿ ಬರ್ತಿದ್ದ ಸರ್, ಹೆಸರುಗಳೇ ಹೇಳಿ ಹೇಳಿ.
ಹಾಂ,
Pampanna sir.
ಹಂಗೆ ಹೇಳು, ಹೆಸರು ಹೇಳಬೇಕು.
ಹಂಪಣ್ಣ.
ನೀವೆಲ್ಲ ಟ್ಯೂಷನಿಗೆ ಬರ್ತೀರೇನಪ್ಪ? ಓಕೆ.
ಏನಾದರೂ ಫೀಸು?
No sir.
ಇಲ್ಲ, ಫೀಸ್ ಇಲ್ಲ. ಹಾಂ, ನೀನು ಯಾರು ತಾಯಪ್ಪನ ಮಗಳ ನೀನು? ಹಾಂ, ತಿಮ್ಮಪ್ಪನ ಮಗಳ?
ತಿಮ್ಮಪ್ಪನ ಮಗ.
ಹಾಂ, ಈ ಕಡೆ ಮಾಡು, ಈ ಕಡೆ ಮಾಡು. ಸರ್, ಇದು ಹೆಂಗೋ ಯೂಸ್ ಆಗ್ತಾ ಇಲ್ಲ. ನೀವು ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತೀವಿ, ಒಳ್ಳೆ ನಿಮ್ಮ ಉದ್ದೇಶ. ಖಾಲಿ ಕುಂದ್ರೋದಕ್ಕೆ ನಿಮ್ಮ ಸಮಯನ ಮಕ್ಕಳಿಗೆ ಕೊಡೋಣ ಅಂತಂದ್ರೆ ನೀವೆಲ್ಲ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.